NAMSUDDI7 ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಟೀಮ್ ಯೋಧಾ ನಮನ ಬೆಂಗಳೂರು ವತಿಯಿಂದ 4ನೇ ಕರ್ನಾಟಕ ರಾಜ್ಯೋತ್ಸವ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶ್ರೇಷ್ಠ ಊರ್ಮಿಳಾ ನಾರಿಮಣಿ ಪ್ರಶಸ್ತಿ ಪಡೆದ ಶ್ರೀಮತಿ ನಿಶಾತ್ ಪರ್ವೇಜ್ ಹವಾಲ್ದಾರ್ ಅವರನ್ನು ಹಲವು ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು.
ನಮಸ್ಕಾರ, ತಮ್ಮೆಲ್ಲರಿಗೂ ಕೋಟಿ ನಮನಗಳು. Every successful man behind woman. ಆಂಗ್ಲದಲ್ಲಿ ಈ ಗಾದೆ ಕೇಳಿಯೇ ಇರ್ತೀರಿ. ಪ್ರತಿಯೊಬ್ಬ ಸಕ್ಸಸ್ಫುಲ್ ಮನುಷ್ಯನ ಹಿಂದೆ ಒಂದು ಹೆಣ್ಣು ಇರ್ತಾಳೆ. ಆ ನಿಲುವಿನಲ್ಲಿ ನೋಡ್ತಾ ಇರೋದು ನಿಶಾತ್ ಪರ್ವೇಜ್ ಹವಾಲ್ದಾರ್. ಇವರೇ ಈ ವಿಡಿಯೋದ ಸೂತ್ರಧಾರಿ. ನಿವೃತ್ತ ಸೇನಾಧಿಕಾರಿ ಪರ್ವೇಜ್ ಹವಾಲ್ದಾರ್ ಅವರ ಮುದ್ದಿನ ಹೆಂಡತಿ, ಅಂದ್ರೆ ಧರ್ಮಪತ್ನಿ ಇವರು ಪರ್ವೇಜ್ ಹವಾಲ್ದಾರ್. ಕೆಲ ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ತಮ್ಮ ಅತ್ಯದ್ಭುತವಾದ ಸೇವೆಯನ್ನ ಸಲ್ಲಿಸಿ ಅವರೇ ಸ್ವನಿವೃತ್ತಿ ಹೊಂದಿ ಗ್ರಾಮೀಣ ಸೇನಾ ಆಕಾಂಕ್ಷಿಗಳಿಗೆ ಬೆಳಕಾದ ಗ್ರಾಮೀಣ ಯುವಕರ ಸೇನಾ ತರಬೇತಿ ಕೇಂದ್ರವನ್ನ ಹುಟ್ಟು ಹಾಕಿದ್ರು. ಒಂದೇ ಕೈಯಿಂದ ಚಪ್ಪಾಳೆ ತಟ್ಟಲು ಸಾಧ್ಯ ಇಲ್ಲ, ಕೆಲ ಗಾದೆಗಳು ಯಾವತ್ತೂ ಸುಳ್ಳಾಗೋದಿಲ್ಲ ಅನ್ನುವಂತೆ ನಿಶಾತ್ ಹವಾಲ್ದಾರ್ ಅವರು ತಮ್ಮ ಯಜಮಾನರ ಜೊತೆ ಕೈ ಜೋಡಿಸಿ ಶಿಕ್ಷಣದಲ್ಲಿ ಅವರು ಡಿಪ್ಲೊಮಾ ಮುಗಿಸಿ ಇವತ್ತಿನ ದಿನ ಯಶಸ್ವಿ ಗ್ರಾಮೀಣ ಯುವಕರ ಸೇನಾ ತರಬೇತಿ ಕೇಂದ್ರ ಕಟ್ಟುವಲ್ಲಿ ಮಹತ್ವದ ಪಾತ್ರ ಇವರದ್ದಾಗಿದೆ. ಇವರಿಬ್ಬರ ದಾಂಪತ್ಯ ಜೀವನ 2008ರಲ್ಲಿ ಆರಂಭವಾಗುತ್ತೆ. ಮದುವೆಯಾದ ಕೆಲವೇ ಕೆಲ ದಿನಗಳಲ್ಲಿ ಪರ್ವೇಜ್ ಅವರ ಧರ್ಮಪತ್ನಿ ಕೂಡ ಅವರ ಜೊತೆ ಭಾರತದ ಗಡಿಯಲ್ಲಿ ವಾಸವಿದ್ದಾರೆ. ಇಷ್ಟೆಲ್ಲ ಇವರಿಬ್ಬರಿಗೂ ರಿದಾ ಹಾಗೂ ಅನಾಯ ಎಂಬ ಮುದ್ದು ಮಕ್ಕಳಿದ್ದಾರೆ. ಇಂದು ಗ್ರಾಮೀಣ ಯುವಕರ ಸೇನಾ ತರಬೇತಿ ಕೇಂದ್ರ ತಮ್ಮೆಲ್ಲರ ಆಶೀರ್ವಾದದಿಂದ, ನಮ್ಮ ಸಂಸ್ಥೆಯ ಪ್ರತಿ ವ್ಯಕ್ತಿಯ ಪರಿಶ್ರಮದಿಂದ ಹೆಮ್ಮರವಾಗಿ ನಿಂತಿದೆ. ನಿಶಾತ್ ಅವರು ನಮ್ಮ ಸಂಸ್ಥೆಯ ಮಹಿಳಾ ಮೇಲ್ವಿಚಾರಕರಾಗಿ ತಮ್ಮ ಅದ್ಭುತವಾದ ಸೇವೆ ಸಲ್ಲಿಸುತ್ತಾ ಇದ್ದಾರೆ. ನಮ್ಮ ಸಂಸ್ಥೆಯಲ್ಲಿ 250 ಬೆಡ್ನ ವ್ಯವಸ್ಥೆಯ ಹಾಸ್ಟೆಲ್ ವ್ಯವಸ್ಥೆ ಇದ್ದು, ಮಹಿಳಾ ಹಾಸ್ಟೆಲ್ ಪ್ರತಿ ಆಗು ಹೋಗುಗಳ ಬಗ್ಗೆ ಯಾವುದೇ ಕೊರತೆಯಾಗದಂತೆ ನೋಡಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಅಡಿಗೆ ಕೋಣೆಯ ಮಹಿಳಾ ಸಿಬ್ಬಂದಿಯ ಮೇಲ್ವಿಚಾರಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಿಬ್ಬಂದಿಯ ಹಾಗೂ ಸ್ವಚ್ಛತೆ, ಅಡುಗೆ ಕೋಣೆಯ ಬಗ್ಗೆ ವಿಚಾರಿಸ್ತಾರೆ.
ಇವರು ತಮ್ಮೆಲ್ಲ ಮನೆಯ ಜವಾಬ್ದಾರಿಯ ಜೊತೆಗೆ ಗ್ರಾಮೀಣ ಯುವಕರ ಸೇನಾ ತರಬೇತಿ ಕೇಂದ್ರ ನನ್ನ ಮನೆ, ವಿದ್ಯಾರ್ಥಿಗಳು ನನ್ನ ಮಕ್ಕಳು ಅನ್ನೋ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಹೆಣ್ಣು ಮಗು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡಬಹುದು ಅನ್ನೋದನ್ನ ಇವತ್ತಿನ ದಿನ ತಿಳಿಸಿಕೊಟ್ಟಿದ್ದಾರೆ.
गर्ल्स का जो भी इंचार्ज है मैं हूँ और लेडीज़ जो स्टाफ है हमारा तो उसकी भी इंचार्ज मैं हूँ और उनकी जो भी लेडीज़ की और गर्ल्स हॉस्टल की गर्ल्स के जो भी प्रॉब्लम्स आती है वो मुझ तक रखती हूँ मैं। तो इसी तरह से मैं मतलब मैं और परवेज सर मिलके लोगों की भलाई के लिए जो भी कर रहे हैं तो आगे भी ऐसे ही हम लोग करते रहेंगे। बस आप सभी का साथ हमारे साथ होगा तो हम और इससे ज़्यादा भी और आगे लोगों की भलाई करें।
ಗ್ರಾಮೀಣ ಯುವಕರ ಸೇನಾ ತರಬೇತಿ ಕೇಂದ್ರದಿಂದ ಕಳೆದ 6 ವರ್ಷಗಳಲ್ಲಿ 8 ಮಹಿಳಾ ಅಭ್ಯರ್ಥಿಗಳೊಂದಿಗೆ 400ಕ್ಕೂ ಅಧಿಕ ಗ್ರಾಮೀಣ ಯುವಕರು ಸೇನೆಗೆ ಸೇರ್ಪಡೆಯಾಗಿದ್ದಾರೆ. ಗ್ರಾಮೀಣ ಯುವಕರಿಗೆ ಪ್ರತಿ ಶನಿವಾರ ಉಚಿತ ಡೆಮೋ ರ್ಯಾಲಿ ನೀಡುವ ಮೂಲಕ ಯುವಕರಿಗೆ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸೋಕೆ ನಮ್ಮ ಸಂಸ್ಥೆ ಈ ಅಳಿಲು ಸೇವೆಯನ್ನ ಮಾಡ್ತಾ ಇದೆ.